ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ I C C champions trophy ಎರಡ್ ಸಾವಿರದ ಇಪ್ಪತ್ತೈದರ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನ ಚರ್ಚೆ ಮಾಡೋಣ. ಟ್ರೆಂಡಿಂಗ್ ಟಾಪಿಕ್ ಆಗಿದ್ದು ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದೆ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಸೆಷನ್ ಪ್ರಾರಂಭ ಮಾಡೋ ಮೊದಲು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಮೊದಲ ಪ್ರಶ್ನೆ ನೋಡೋಣ. I C C champion trophy ಎರಡ್ ಸಾವಿರದ ಇಪ್ಪತ್ತೈದರ ಆಯೋಜನೆ ಮಾಡುತ್ತಿರುವವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ, ಬಿ ಮತ್ತು ಸಿ ಎರಡೂ ದೇಶಗಳು, ಪಾಕಿಸ್ತಾನ ಮತ್ತು ಯುನೈಟೆಡ್ ಅರಬ್ ಎಮಿರೇಟ್ಸ್ ಈ ಎರಡೂ ದೇಶಗಳು ಎರಡ್ ಸಾವಿರದ ಇಪ್ಪತ್ತೈದರ I C C champions ಟ್ರೋಫಿಯನ್ನು ಆಯೋಜನೆ ಮಾಡ್ತಾ ಇದೆ. ಯಾವಾಗ ನಡೀತಾ ಇದೆ ಅಂತ ಕೇಳಿದ್ರೆ ಹತ್ತೊಂಬತ್ತು ಫೆಬ್ರವರಿಯಿಂದ ಹತ್ತೊಂಬತ್ತು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಮಾರ್ಚ್ ಒಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಈ I C C champion trophy ನಡೀತಾ ಇದೆ. ಈ I C C champions ಟ್ರೋಫಿಗೆ ಮಿನಿ ವಿಶ್ವಕಪ್ ಅಂತ ಕೂಡ ಕರೀತಾರೆ, ನೆನಪಿರ್ಲಿ, ಮಿನಿ ವರ್ಲ್ಡ್ ಕಪ್ ಅಂತ ಕರೀತಾರೆ. ಯಾವ ಒಂದು ಟ್ರೋಫಿಗೆ ಯಾವ ಯಾವ ಒಂದು ಟೂರ್ನಮೆಂಟ್ಗೆ ಮಿನಿ ವರ್ಲ್ಡ್ ಕಪ್ ಅಂತ ಕರೀತಾರೆ ಕೇಳಿದ್ರೆ I C C champions ಟ್ರೋಫಿಗೆ, ನೆನಪಿರ್ಲಿ. ಎರಡ್ ಸಾವಿರದ ಇಪ್ಪತ್ತೈದರ I C C champion trophy ಎಷ್ಟನೇ ಎಡಿಷನ್ ಆಗಿದೆ? ಸರಿಯಾದ ಉತ್ತರ ಒಂಬತ್ತನೇ ಎಡಿಷನ್ ಆಗಿದೆ, ನೈನ್ತ್ ಎಡಿಷನ್ ಆಗಿದೆ ಇದು. ನೋಡಿ, ಎರಡ್ ಸಾವಿರದ ಆರರಲ್ಲಿ ಭಾರತ ಭಾರತ ಮೊದಲಿಗೆ I C C champion ಟ್ರೋಫಿಯನ್ನು ಆಯೋಜನೆ ಮಾಡ್ತು. ಅಂದರೆ ಭಾರತ ಆಯೋಜನೆ ಮಾಡಿದ ಫಸ್ಟ್ ಟೈಮ್ ಇದು. ಅದಕ್ಕಿಂತ ಮೊದಲು I C C champion trophy actually ಇತ್ತು, ಅದನ್ನು ಮುಂದೆ ನೋಡೋಣ. ಸೊ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೀತಿರುವಂತಹ ಈ ಒಂದು ಟ್ರೋಫಿ ಇದೆಯಾ ಟೂರ್ನಮೆಂಟ್ ಒಂಬತ್ತನೇ ಎಡಿಷನ್ ಆಗಿದೆ. I C C champion trophy ಎರಡು ಸಾವಿರದ ಇಪ್ಪತ್ತೈದು ಎಲ್ಲಿ ಆಯೋಜನೆ ಮಾಡಲಾಗುತ್ತಿದೆ? ಆಕ್ಚುಲಿ ಇದು ಪ್ರಶ್ನೆ ಏನು ಕೇಳಿದ್ರೆ ಭಾರತದ ಎಲ್ಲ ಪಂದ್ಯಗಳು ಭಾರತದ ಎಲ್ಲ ಪಂದ್ಯಗಳು ಎಲ್ಲಿ ಆಯೋಜನೆ ಆಗ್ತಿದೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ದುಬೈನಲ್ಲಿ. ಸರಿ, ದುಬೈನಲ್ಲಿ ಆಯೋಜನೆ ಆಗ್ತಾ ಇದೆ. ಭಾರತದ ಎಲ್ಲ ಪಂದ್ಯಗಳು ದುಬೈನಲ್ಲಿ ಆಯೋಜನೆ ಆಗ್ತಾ ಇದೆ. I C C champion trophy ಎರಡ್ ಸಾವಿರದ ಇಪ್ಪತ್ತೈದರ ಉದ್ಘಾಟನಾ ಪಂದ್ಯ ಯಾವ ಎರಡು ತಂಡಗಳ ನಡುವೆ, ಯಾವ ಎರಡು ದೇಶಗಳ ನಡುವೆ ನಡೀತು? ಸರಿಯಾದ ಉತ್ತರ ಪಾಕಿಸ್ತಾನ್ ಮತ್ತು ನ್ಯೂಜಿಲ್ಯಾಂಡ್ ನಡುವೆ ನಡೀತು ಉದ್ಘಾಟನಾ ಪಂದ್ಯ. ಇದರಲ್ಲಿ ವಿನ್ ಆಗಿರುವ ದೇಶ ನ್ಯೂಜಿಲ್ಯಾಂಡ್. ನ್ಯೂಜಿಲ್ಯಾಂಡ್ ಈ ಉದ್ಘಾಟನಾ ಪಂದ್ಯವನ್ನು ಗೆದ್ಕೊಂಡಿತು. I C C champion trophy ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಟ್ಟು ಎಷ್ಟು ತಂಡಗಳು ಭಾಗವಹಿಸಿವೆ? ಸರಿಯಾದ ಉತ್ತರ ಎಂಟು ತಂಡಗಳು ಭಾಗವಹಿಸಿವೆ. ನೋಡಿ, ಈ ಎಂಟು ತಂಡಗಳು ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಅಲ್ಲಿ ಇರ್ತವೆ. ಗ್ರೂಪ್ ಎ ಅಲ್ಲಿ ನಾಲ್ಕು ತಂಡಗಳು ಮತ್ತು ಗ್ರೂಪ್ ಬಿ ಅಲ್ಲಿ ನಾಲ್ಕು ತಂಡಗಳು ಇರ್ತವೆ. ಹಾಗಾದ್ರೆ ಗ್ರೂಪ್ ಎ ಅಲ್ಲಿರುವಂತಹ ನಾಲ್ಕು ತಂಡಗಳು ಯಾವುದು ನೋಡಿದ್ರೆ ಭಾರತ, ಪಾಕಿಸ್ತಾನ್, New Zealand, New Zealand ಮತ್ತು ಭಾರತ, ಪಾಕಿಸ್ತಾನ್, ಬಾಂಗ್ಲಾದೇಶ್ ಮತ್ತು ನ್ಯೂಜಿಲ್ಯಾಂಡ್. ಇನ್ನು ಗ್ರೂಪ್ ಬಿ ಅಲ್ಲಿ Afghanistan, Afghanistan, Australia, England, South Africa. ಈ ರೀತಿ ಎರಡು ಗ್ರೂಪ್ ಎ ಮತ್ತು ಗ್ರೂಪ್ ಎ ಬಿನಲ್ಲಿ ಒಟ್ಟು ಎಂಟು ತಂಡಗಳು I C C Champions Trophy two thousand twenty five ಅಲ್ಲಿ ಭಾಗವಹಿಸ್ತಿವೆ. I C C Champion Trophy ಎರಡು ಸಾವಿರದ ಇಪ್ಪತ್ತೈದರ ಫಾರ್ಮ್ಯಾಟ್ ಯಾವುದು? ಸರಿಯಾದ ಉತ್ತರ ಎರಡು ಗ್ರೂಪ್ ಇರುತ್ತೆ ಇದರಲ್ಲಿ, ಸೆಮಿಫೈನಲ್ ಮತ್ತು ಎರಡು ಗ್ರೂಪಿಂದ ಒಂದೊಂದು ತಂಡಗಳು ಬಂದು ಸೆಮಿಫೈನಲ್, ಎರಡು ಗ್ರೂಪಲ್ಲಿ ಒಂದು ಸೆಮಿಫೈನಲ್, ಎರಡು ಸೆಮಿಫೈನಲ್ ಆಗುತ್ತೆ, ಕೊನೆಯಲ್ಲಿ ಎರಡು ಗ್ರೂಪಿಂದ ಒಂದು ಫೈನಲ್ ಆಗುತ್ತೆ. I C C champion trophy ಎರಡು ಸಾವಿರದ ಇಪ್ಪತ್ತೈದರ ಬ್ರ್ಯಾಂಡ್ ಅಂಬಾಸಿಡರ್ ಯಾರು? ಸರಿಯಾದ ಉತ್ತರ ಆಪ್ಷನ್ ಇ, ಮೇಲಿನ ಎಲ್ಲರೂ ಕೂಡ. ನೋಡಿ ಯಾರ್ಯಾರು ಯಾವ್ಯಾವ ದೇಶದವ್ರು ನೋಡ್ತಾ ಹೋದ್ರೆ ಸರ್ಫಾಜ್ ಅಹ್ಮದ್ ಇದಾರಲ್ಲ, ಸರ್ಫಾಜ್ ಅಹ್ಮದ್ ಸರ್ಫಾಜ್ ಅಹ್ಮದ್ ಅವರು ಪಾಕಿಸ್ತಾನದ player. Shane Watson Shane Watson Australia, Tim Southee New Zealand ಮತ್ತು ಶಿಖರ್ ಧವನ್ ಇಂಡಿಯಾ. ಇವರು I C C champion trophy ಎರಡು ಸಾವಿರದ ಇಪ್ಪತ್ತೈದರ ಬ್ರ್ಯಾಂಡ್ ಅಂಬಾಸಿಡರ್ಸ್ ಆಗಿದ್ದಾರೆ. I C C champion trophy ಎರಡು ಸಾವಿರದ ಇಪ್ಪತ್ತೈದರ ಭಾರತ ತಂಡದ ಕ್ಯಾಪ್ಟನ್ ಯಾರು? ಸರಿಯಾದ ಉತ್ತರ option C Rohit Sharma. Rohit Sharma Bharat ತಂಡದ captain. I C C champion trophy ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಷ್ಟು ಮ್ಯಾಚ್ಗಳನ್ನು ಆಡಲಾಗ್ತಾ ಇದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನೈದು ಮ್ಯಾಚ್ಗಳನ್ನು ಆಡಲಾಗ್ತಾ ಇದೆ, fifteen match total. I C C champion trophy ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಜೇತ ತಂಡಕ್ಕೆ, ವಿನ್ನಿಂಗ್ ಟೀಮ್ಗೆ ಎಷ್ಟು ಹಣ ನೀಡಲಾಗ್ತಾ ಇದೆ ಅಮೌಂಟ್? ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತು ಪಾಯಿಂಟ್ ಎಂಟು ಕೋಟಿ ಹಣವನ್ನು ನೀಡಲಾಗ್ತಾ ಇದೆ. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಪಂದ್ಯ ಯಾವ ಸ್ಟೇಡಿಯಂನಲ್ಲಿ ನಡೆಯಿತು? ಸರಿಯಾದ ಉತ್ತರ option A Dubai international stadium ನಡೀತು. ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಂ ನಡೀತು. ಭಾರತ ಆರು ವಿಕೆಟ್ಗಳಿಂದ ಆರು ವಿಕೆಟ್ಗಳಿಂದ ಪಾಕಿಸ್ತಾನವನ್ನ ಸೋಲಿಸಿತು. ಮತ್ತು ಈ ಪಂದ್ಯದ ವಿಶೇಷತೆ ಏನು ಕೇಳಿದ್ರೆ ವಿರಾಟ್ ಕೊಹ್ಲಿ ಅವರ ಸೆಂಚುರಿ.
I C C champion trophy ಎರಡು ಸಾವಿರದ ಇಪ್ಪತ್ತೈದರ ಫೈನಲ್ ಪಂದ್ಯ ಎಲ್ಲಿ ನಡೆಯುತ್ತೆ? ಸರಿಯಾದ ಉತ್ತರ, ಈ ಫೈನಲ್ ಪಂದ್ಯ ಇದೆಯಲ್ಲ, ಇದು ಒಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವಾಗ ನಡೆಯುತ್ತೆ ಅಂತೇಳಿ ಒಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುತ್ತೆ. I C C champion trophy ಎರಡು ಸಾವಿರದ ಇಪ್ಪತ್ತೈದರ ಅಫಿಷಿಯಲ್ ಸಾಂಗ್ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಜೀತೋ ಬಾಜಿ ಕೇಲ್ಕೆ. ಜೀತೋ ಬಾಜಿ ಕೇಲ್ಕೆ ಇದನ್ನು ಹಾಡಿದವರು ಅತಿಕ್ ಅಸ್ಲಾಂ. ಅತಿಕ್ ಅಸ್ಲಾಂ. ಈ ಅತಿಕ್ ಅಸ್ಲಾಂ ಇದಾರಲ್ಲ, ಇವರು ಪಾಕಿಸ್ತಾನದ ಗಾಯಕರು, ಪಾಕಿಸ್ತಾನದ ಪ್ರಸಿದ್ಧ ಗಾಯಕರು. I C C champion trophy ಎರಡು ಸಾವಿರದ ಇಪ್ಪತ್ತ ಒಂಬತ್ತರ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಆಯೋಜನೆ ಮಾಡುತ್ತಿರುವ ದೇಶ ಯಾವುದು? ಟ್ವೆಂಟಿ ನೈನ್ಗೆ ಯಾವ ದೇಶ ಆಯೋಜನೆ ಮಾಡಲಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಎರಡು ಸಾವಿರದ ಇಪ್ಪತ್ತೊಂಬತ್ತರ I C C Champions Trophy mini World Cup ಆಯೋಜನೆ ಮಾಡ್ತಿರೋದು Bharat. I C C champion trophy ಮೊದಲಿಗೆ ಪ್ರಾರಂಭದ ವರ್ಷ ಯಾವುದು? ಸರಿಯಾದ ಉತ್ತರ ನೈನ್ಟೀನ್ ನೈಂಟಿ ಏಯ್ಟ್, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಶುರುವಾಯಿತು. ಇದನ್ನು ಆಯೋಜನೆ ಮಾಡಿದ್ದು ಬಾಂಗ್ಲಾದೇಶ. ಬಾಂಗ್ಲಾದೇಶ ಆಯೋಜನೆ ಮಾಡ್ತು ಬಾಂಗ್ಲಾದೇಶ ಆಯೋಜನೆ ಮಾಡ್ತು. I C C champion trophy ಮೊದಲ ವಿಜೇತರು ಯಾರು? ಸರಿಯಾದ ಉತ್ತರ ದಕ್ಷಿಣ ಆಫ್ರಿಕಾ. ದಕ್ಷಿಣ ಆಫ್ರಿಕಾ ವೆಸ್ಟ್ ಇಂಡೀಸ್ ಅನ್ನು ಸೋಲಿಸಿ ಮೊಟ್ಟ ಮೊದಲ champion trophy nineteen ninety eight ಅಲ್ಲಿ ಏನಾಯ್ತಲ್ಲ, ಇದನ್ನ ಗೆದ್ಕೊಳ್ತು, ದಕ್ಷಿಣ ಆಫ್ರಿಕಾ ಗೆದ್ಕೊಂಡಿದ್ದು. ಮೊದಲು ಮೊದಲಿಗೆ ಇದರ ಹೆಸರು ಬೇರೆ ಇತ್ತು. ಮೊದಲು ಇದಕ್ಕೆ ನಾಕೌಟ್ ಟ್ರೋಫಿ ಅಂತ ಕರೀತಾ ಇದ್ರು, ನಾಕೌಟ್ ಟ್ರೋಫಿ ಅಂತೇಳಿ ಕರೀತಾ ಇದ್ರು. ಹಾಗಾದ್ರೆ I C C Champions Trophy ಅಂತೇಳಿ ಯಾವಾಗ ಕರೆಯಕ್ಕೆ ಶುರು ಮಾಡಿದ್ರು ಅಂದರೆ ಎರಡು ಸಾವಿರದ ಎರಡರಲ್ಲಿ ಇದರ ಹೆಸರು I C C Champions Trophy ಅಂತ ಚೇಂಜ್ ಆಯಿತು. I C C champion trophy ಇದುವರೆಗೆ ಭಾರತ ಎಷ್ಟು ಸರಿ ಗೆದ್ದಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ಸಾರಿ ಗೆದ್ದಿದೆ. ಭಾರತ ಇದುವರೆಗೆ ಟೂ ಟೈಮ್ ಗೆದ್ದಿರೋದು ಎರಡು ಸಾವಿರದ ಎರಡು ಮತ್ತು ಎರಡು ಸಾವಿರದ ಹದಿಮೂರರಲ್ಲಿ. ಎರಡು ಸಾವಿರದ ಎರಡು ಮತ್ತು ಎರಡು ಸಾವಿರದ ಹದಿಮೂರರಲ್ಲಿ ಎರಡು ಸಾರಿ ಭಾರತ ಈ I C C champion trophy ಗೆದ್ಕೊಂಡಿದೆ. ಈ ಹಿಂದಿನ ಚಾಂಪಿಯನ್ ಟ್ರೋಫಿ ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನ ಇಂಗ್ಲೆಂಡ್ ಮತ್ತು ವೆಲ್ಸ್ ಅಲ್ಲಿ ಆಯೋಜಿಸಲಾಗಿತ್ತು ಎರಡು ಸಾವಿರದ ಹದಿನೇಳರಲ್ಲಿ. ಸೊ ಇದರಲ್ಲಿ ವಿಜೇತ ತಂಡ ಪಾಕಿಸ್ತಾನ. ಪಾಕಿಸ್ತಾನ ಫೈನಲ್ ಪಂದ್ಯದಲ್ಲಿ ಭಾರತವನ್ನು ಸೋಲಿಸಿ ಈ ಪಂದ್ಯವನ್ನು ಈ ಟ್ರೋಫಿಯನ್ನು ಗೆದ್ಕೊಂಡಿತ್ತು. I C C champion ಟ್ರೋಫಿಯಲ್ಲಿ ಇದುವರೆಗೂ ಅತಿ ಹೆಚ್ಚು ರನ್ ಪಡೆದವರು ಯಾರು? ಸರಿಯಾದ ಉತ್ತರ option A Chris Gayles. Chris Gayles West Indian player.
ವೆಸ್ಟ್ ಇಂಡೀಸ್ ಆಟಗಾರ. ಈತ ಏಳ್ನೂರ ತೊಂಬತ್ತೊಂದು ರನ್ ಹೊಡೆಯೋದ್ರ ಮೂಲಕ ಅತಿ ಹೆಚ್ಚು ರನ್ I C C champion ಟ್ರೋಫಿಯಲ್ಲಿ ಹೊಡೆದಿರುವ ದಾಖಲೆ ಇವರ ಹೆಸರಲ್ಲಿದೆ. ಆನಂತರ ಶಿಖರ್ ಧವನ್, ಭಾರತದ ಶಿಖರ್ ಧವನ್ ಅವರು ಏಳುನೂರ ಒಂದು ರನ್ ಅನ್ನು ಹೊಡೆದಿದ್ದಾರೆ. I C C champion ಟ್ರೋಫಿಯಲ್ಲಿ ಇದುವರೆಗೂ ಅತಿ ಹೆಚ್ಚು ವಿಕೆಟ್ ಪಡೆದವರು ಯಾರು? ಸ್ನೇಹಿತರೆ, ಈ ಪ್ರಶ್ನೆಗೆ ಹೋಗೋಕ್ಕಿಂತ ಮೊದಲು I C ಸಿಗೆ ರಿಲೇಟೆಡ್ ಆಗಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡೋಣ. ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಇದೆಯಲ್ಲ, ಈ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಪ್ರಾರಂಭ ಆಯಿತು. ಇದರ ಪ್ರಸ್ತುತ ಅಧ್ಯಕ್ಷರು ಜೈ ಶಾ ಪ್ರಸ್ತುತ ಅಧ್ಯಕ್ಷರಾಗಿದ್ದಾರೆ. ಸೊ ಈ ಅಂಶ ಗೊತ್ತಿರಲಿ. ಈ ಕೊನೆಯ ಪ್ರಶ್ನೆಗೆ ಕಮೆಂಟ್ ಬಾಕ್ಸಲ್ಲಿ ಆನ್ಸರ್ ಮಾಡಿ. I C C champion ಟ್ರೋಫಿಯಲ್ಲಿ ಇದುವರೆಗೆ ಅತಿ ಹೆಚ್ಚು ವಿಕೆಟ್ ಪಡೆದವರು ಯಾರು? ಅನಿಲ್ ಕುಂಬ್ಳೆ, ಕಾಯಿಲ್ ಮಿಲ್ಸ್, ಮುರಳೀಧರನ್, ಹಸನ್ ಅಲಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.